ವಾಗರ್ಧಾವಿವ ಸಂಪೃಕ್ತೌ ವಾಗರ್ಧ ಪ್ರತಿಪತ್ತಯೇ ಜಗತಃ ಪಿತರ್ವಂದೇ ಪಾರ್ವತಿ ಪರಮೇಶ್ವರ. ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮಹಾಶಿವರಾತ್ರಿ ನಮ್ಮೂರಲ್ಲಿ ಉತ್ಸವ ಹೇಗಾಯಿತು ಅಂತೇಳಿ ತೋರಿಸೋ ಒಂದು ಪ್ರಯತ್ನ ಈ ವಿಡಿಯೋ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳ್ದಾಗಲೇ ನಮ್ಮೂರಲ್ಲಿ ಎಲ್ಲ ಹಬ್ಬಗಳು ಒಂದು ಕಡೆ ಆದರೆ ಶಿವರಾತ್ರಿ ಅನ್ನೋದು ಇನ್ನೊಂದು ಕಡೆ. ಯಾಕಂದರೆ ಅಷ್ಟು ಅದ್ಧೂರಿಯಾಗಿ ಮಾಡ್ತೀವಿ ನಮ್ಮೂರಲ್ಲಿ ಶಿವರಾತ್ರಿನ. ಅಕ್ಕಪಕ್ಕದ ಊರಲ್ಲಿರೋರೆಲ್ಲರೂ ಬಂದು ಇಲ್ಲಿ ಏನೋ ದೇವ್ರ ದರ್ಶನ ಮಾಡ್ಕೊಳ್ತಾರೆ. ಇನ್ನು ದೇವಸ್ಥಾನ ಅಂತೂ ಹೂವಿನ ರಾಶಿಯಿಂದ ತುಂಬೋಗ್ಬಿಟ್ಟಿತ್ತು ಅಂದ್ಕೊಳ್ಳಿ. ಜನ ಅಂತೂ ಸಿಕ್ಕಾಪಟ್ಟೆ ಗುರು, ಸಿಕ್ಕಾಪಟ್ಟೆ ಅಂದರೆ ತುಂಬ ಜನ ಬರ್ತಿದ್ರು. ನಮ್ಮ ಸುತ್ತಮುತ್ತ ಊರುಗಳಲ್ಲಿ ದೇವಸ್ಥಾನಕ್ಕೆ ಕ್ಯೂ ನಿಂತ್ಕೊಳ್ಳೋದಂದರೆ ಮೇ ಬಿ ನಮ್ಮೂರಲ್ಲಿರೋ ಈಶ್ವರ ದೇವಸ್ಥಾನಕ್ಕೆ, ಅದು ಶಿವರಾತ್ರಿ ದಿನ ಅಂತೂ ಇನ್ನೂ ಸ್ಪೆಷಲ್ ಅಂತ ಅಂದ್ಕೊಂಡಿದ್ದೀನಿ. ಅಂತೂ ಇಂತೂ ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ಪ್ರಸಾದ ತಗೊಂಡ್ವಿ. ಪಂಚಾಮೃತ ಪುಳಿಯೋಗರೆ ತುಂಬ ಚೆನ್ನಾಗಿರುತ್ತಲ್ಲ. ನಂದೇನೋ ದರ್ಶನ ಆಗೋಯ್ತು. ಪಾಪ ನಮ್ಮಮ್ಮ, ಚಿಕ್ಕಮ್ಮ, ಅತ್ತೆ, ತಂಗಿ ಎಲ್ಲರೂ ಲಾಕ್ ಆಗಿಬಿಟ್ಟಿದ್ರು ಅಲ್ಲೇ. ನಮ್ಮಮ್ಮ ನನ್ನನ್ನು ಯಾಕೆ ವೀಡಿಯೋದಲ್ಲಿ ತೋರಿಸೋದಿಲ್ಲ ಅಂತ ಕೇಳಿದರು. ಅದಕ್ಕೆ ನಮ್ಮಮ್ಮ, ಚಿಕ್ಕಮ್ಮ, ಅತ್ತೆ, ತಂಗಿ, ಮಾವ ಎಲ್ಲರನ್ನೂ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇನ್ನು ಇಲ್ಲಿ ಸ್ಟೇಜ್ ರೆಡಿ ಆಗ್ತಿದೆ. ಯಾಕಪ್ಪ ಅಂದರೆ ಶಿವರಾತ್ರಿ ಮತ್ತು ಜಾಗರಣೆ ಮಾಡೋದು ಅತಿ ಮುಖ್ಯ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಸಿದ್ಧತೆ ನಡೀತಾ ಇದೆ.
ಮಾಧವ ಹಿಂದೆ ಅನೇಕ ಯೋನಿಗಳಲ್ಲಿ ಬಂದು ಬಂದು ನೊಂದೇನಯ್ಯ, ಹಿಂದೆ ಅನೇಕ.
ಇನ್ನು ಇದು ಜಾಗರಣೆ ಆದ ನೆಕ್ಸ್ಟ್ ದಿನ ನಮ್ಮೂರಲ್ಲಿ ಅನ್ನದಾಸೋಹ ನಡೀತಾ ಇರುತ್ತೆ. ಅದಕ್ಕೆ ಭರ್ಜರಿ ತಯಾರಿ ನಡೀತಾ ಇದೆ. ರಾತ್ರಿ ಎಲ್ಲ ಅಡುಗೆ ಮಾಡ್ತಾರೆ ಪಾಪ. ಇನ್ನು ಈ ವರ್ಷದ ಜಾಗರಣೆ ವಿಶೇಷ ಏನಪ್ಪ ಅಂತಂದರೆ ಯಲ್ಲಮ್ಮ ದೇವಿಯ ಜೀವನ ಚರಿತ್ರೆನ ಹೇಳ್ತಾರೆ. ಮತ್ತು ಎರಡನೇ ದಿನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಹುಡುಗರೆಲ್ಲ ಸೇರಿ ಒಂದು 12ರಿಂದ 13 ಜನ ಸೇರಿ ಟೀ ಶರ್ಟ್ನ ಮಾಡಿಸ್ಕೊಂಡಿದ್ವಿ. ತುಂಬ ಕಲರ್ಫುಲ್ಲಾಗಿದೆ, ಸಖತ್ತಾಗಿದೆ ಆ್ಯಕ್ಚುಲಿ ಟೀ ಶರ್ಟ್ ಕೂಡ. ಟೀ ಶರ್ಟ್ ಮಾಡಿಸಿರೋದು ಬರೀ ಶೋ ಆಫ್ ಕೊಡೋದಕ್ಕಲ್ಲ, ಅಲ್ಲೆಲ್ಲ ನೋಡಿಕೊಂಡು ಕೆಲಸ ಮಾಡೋದಕ್ಕೋಸ್ಕರ ಎಲ್ಲರೂ ಟೀ ಶರ್ಟ್ ಹಾಕ್ಕೊಂಡು ಎಲ್ಲ ಕೊನೆವರೆಗೂ ಇದ್ದು ಕೆಲಸ ಮಾಡಿದರು.
ಇನ್ನು ಇದು ಪ್ರತಿ ವರ್ಷ ಇರೋಂಥ ವೆರೈಟಿನೇ ಪಾಯಸ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಮಾತ್ರ, ಸಖತ್ತಾಗಿತ್ತು. 3 ಪಾತ್ರೆ ಪಾಯಸ ತುಂಬ ಬೇಗ ಖಾಲಿ ಆಗೋಯ್ತು. ಇನ್ನು ಈ ಗ್ಯಾಂಗ್ ಏನು ಕಾಣಿಸ್ತಾ ಇದೆಯಲ್ಲ, ಇವರೆಲ್ಲ ಏನಂತ ಮಜ್ಜಿಗೆ ವಿತರಣೆ ಮಾಡ್ತೀವಿ ಇವ್ರ ಕಡೆಯಿಂದ ಅಂತೇಳಿ ಅಂದ್ಕೊಂಡು ಸೊ ಮಜ್ಜಿಗೆ ರೆಡಿ ಮಾಡ್ತಾ ಇದ್ದಾರೆ. ಈ ವರ್ಷ ಸ್ವಲ್ಪ ಲೇಟ್ ಆಯಿತು ಅನ್ನ ನೀಡೋದಕ್ಕೆ, ಆದರೂ ಕೂಡ ಜನ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಬಂದರು. ಇನ್ನು ಅನ್ನದಾಸೋಹ ಸ್ಟಾರ್ಟ್ ಆಯಿತು, ತುಂಬ ಚೆನ್ನಾಗಾಯಿತು. ಅದೊಂದು ತುಂಬ ಖುಷಿ ವಿಷಯ. ಇನ್ನು ಮಜ್ಜಿಗೆ ಹಾಕಿ ಹಾಕಿ ನನಗೂ ಸುಸ್ತಾಯಿತು. ಒಂದು ರೌಂಡು ಬಾರ್ಸೋಣ ಅಂತೇಳಿ ನಾವು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದೆ.
ಏ ಏಮೋನು ಪೆಡ್ಗ ನೀ.
ಇಲ್ಲೆಲ್ಲ ಮಜ್ಜಿಗೆ ಒಯ್ದಿದ್ದಕ್ಕಿಂತ ಜಾಸ್ತಿ ನಗಾಡಿದ್ದೇ ಹೆಚ್ಚಾಯಿತು. ಇದೊಂಥರ ಫನ್, ಚೆನ್ನಾಗಿತ್ತು. ಇನ್ನು ನಮ್ಮೂರ ಪಕ್ಕದಲ್ಲಿರೋಂಥ ಸ್ಕೂಲಿಂದ ಮಕ್ಕಳೆಲ್ಲ ಬಂದು ದೇವ್ರ ದರ್ಶನ ಪಡ್ಕೊಂಡು ಮತ್ತೆ ಒಂದು ಪ್ರಸಾದ ತಗೊಂಡು ಹೋದರು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಪಾಪ ಹುಡುಗರೆಲ್ಲ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದಾರೆ. ಇನ್ನೇನು ಆಲ್ರೆಡಿ ಲಾಸ್ಟಿಗೆ ಬಂದಿದೆ, ಆದರೂ ಕೂಡ ಕೊನೆವರೆಗೂ ಇರಬೇಕಲ್ಲ, ಅದಕ್ಕೆ ಇದ್ದು ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿ ಹೋಗೋಣ ಅಂತ ಎಲ್ಲರೂ ಅಲ್ಲೇ ಇದ್ದೀವಿ. ಇನ್ನು ನಮ್ಮೂರಿಗೆ ಚಳ್ಳಕೆರೆ ತಹಶೀಲ್ದಾರ್ ಆದಂಥ ರಘುಮೂರ್ತಿ ಸರ್ ಬಂದಿದ್ದರು. ಬಂದು ಊರಿನ ಗಣ್ಯರ ಜೊತೆ ಎಲ್ಲ ಮಾತುಕತೆ ನಡೆಸ್ತಾಯಿದ್ರು. ನಮ್ಮ ಬಗ್ಗೆನೂ ಸ್ವಲ್ಪ ಹೇಳಿದ್ರು, ಯೂತು ಈ ಥರ ಒಗ್ಗಟ್ಟಾಗಿರಬೇಕು ಅಂತ ಎಲ್ಲ. ಸೊ ಗೈಸ್, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, take care, bye bye, Jai Shriram.